Sakkavva.
Yes teacher.
Akshata.
Yes teacher.
Lakshmi.
Yes teacher.
ಪವಾಡೆವ್ವ.
ಅವಳು ಶಾಲೆಗೆ ಬಂದಿಲ್ಲ ಟೀಚರ್.
ಹೌದು, ಅವಳಿಗೆ ಏನಾಗಿದೆ? ಶಾಲೆಗೆ ಏಕೆ ಬಂದಿಲ್ಲ?
ಟೀಚರ್, ಅವಳು ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೆ ಹೋಗ್ತಾಳೆ, ಅದಕ್ಕೆ ಶಾಲೆಗೆ ಬಂದಿಲ್ಲ ಟೀಚರ್.
ಶಾಲೆ ಕಲಿಯುವುದು ಬಿಟ್ಟು ಕೆಲಸಕ್ಕೆ ಹೋಗುವುದು ತಪ್ಪು ಅಲ್ವಾ? ಬನ್ನಿ, ಅವರ ಮನೆಗೆ ಹೋಗಿ ಬರೋಣ.
ಬನ್ನಿ ಟೀಚರ್, ಯಾರಿಗಾದರೂ ಹೇಳಿ ಕಳಿಸಿದ್ರೆ ನಾವೇ ಶಾಲೆಗೆ ಬರ್ತೀವಲ್ಲ ಟೀಚರ್.
ಏನಿಲ್ಲ ಬಸಮ್ಮ, ನಿನ್ನ ಮಗಳು ಶಾಲೆ ಕಲಿಯುವುದು ಬಿಟ್ಟು ಕೆಲಸಕ್ಕೆ ಹೋಗ್ತಾಳಂತ ಮಕ್ಕಳು ಹೇಳಿದ್ರು.
ಏನು ಮಾಡೋ ಟೀಚರ್, ನಮ್ಮ ಬಡತನಕ್ಕೆ ಮನೆಯಲ್ಲೆಲ್ಲ ಇರೋರೆಲ್ಲ ದುಡಿದರೂ ಸಾಕಾಗಲ್ಲ ಟೀಚರ್.
ಆದ್ರೂ ಅವಳನ್ನು ಕೆಲಸಕ್ಕೆ ಕಳುಹಿಸುವುದು ತಪ್ಪು.
ಬಾಲಕಾರ್ಮಿಕ ಪದ್ಧತಿ ಎಲ್ಲ 14 ವರ್ಷದ ಒಳಗಿನ ಮಕ್ಕಳನ್ನು ದುಡಿಸಿಕೊಳ್ಳುವುದು ಅಪರಾಧ ಎಂದು ಇದೆ ಅಲ್ಲ ಟೀಚರ್?
ಹೌದು ಅಕ್ಷತಾ, ಬಾಲ ಮತ್ತು ಕಿಶೋರ ಕಾರ್ಮಿಕರ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986 ಹಾಗೂ 2016ರ ತಿದ್ದುಪಡಿಯ ಪ್ರಕಾರ 14 ವರ್ಷದ ಒಳಗಿನ ಮಕ್ಕಳನ್ನು ದುಡಿಸಿಕೊಳ್ಳುವುದು ಅಪರಾಧ. ಅಷ್ಟೇ ಅಲ್ಲ, 18 ವರ್ಷದ ಒಳಗಿನ ಮಕ್ಕಳನ್ನು ವಿಷಕಾರಿ ಉದ್ದಿಮೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಷೇಧಿಸಲಾಗಿದೆ.
ದುಡಿಸಿಕೊಳ್ಳುವವರು ಮತ್ತು ದುಡಿಯಲು ಬಯಸುವುದರೆ ಪಾಲಕರು ಇಬ್ಬರಿಗೂ ಶಿಕ್ಷೆ ಆಗುತ್ತದೆ ಅಲ್ವಾ ಟೀಚರ್?
ಹೌದು ಸಕ್ಕವ್ವ, ಈಗಲಾದರೂ ಬುದ್ಧಿ ಕಲಿತು ನಿಮ್ಮ ಮಗಳನ್ನು ಶಾಲೆಗೆ ಕಳುಹಿಸಿ, ಇಲ್ಲದಿದ್ದರೆ ಪೊಲೀಸರು ಮನೆಗೆ ಬರುತ್ತಾರೆ.
ನಮಗೆ ಗೊತ್ತಿರಲಿಲ್ಲ ಟೀಚರ್, ನಾಳೆಯಿಂದ ಅವಳನ್ನು ಶಾಲೆಗೆ ಕಳಿಸುತ್ತೇನೆ ಟೀಚರ್.
ಎಲ್ಲರೂ ನಿಮ್ಮ ಹಾಗೆ ಯೋಚನೆ ಮಾಡಿದರೆ ಈ ದೇಶದಿಂದ ಬಾಲಕಾರ್ಮಿಕರ ಪದ್ಧತಿಯನ್ನು ಈ ದೇಶದಿಂದ ಒಡೆದು ಓಡಿಸಬಹುದು. ನಾಳೆಯಿಂದ ಅವಳನ್ನು ಶಾಲೆಗೆ ಕಳುಹಿಸಿ. ಬಾಲ ಹಾಗೂ ಕಿಶೋರ ಕಾರ್ಮಿಕರ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986 ಹಾಗೂ 2016ರ ತಿದ್ದುಪಡಿಯ ಕುರಿತು 14 ವರ್ಷದ ಒಳಗಿನ ಮಕ್ಕಳನ್ನು ದುಡಿಸಿಕೊಳ್ಳುವುದು ಹಾಗೂ 18 ವರ್ಷದ ಒಳಗಿನ ಮಕ್ಕಳನ್ನು ಅಪಾಯಕಾರಿ ಉದ್ದಿಮೆಗಳಲ್ಲಿ ಕೆಲಸಕ್ಕೆ ನೇಮಿಸಿಕೊಳ್ಳುವುದು ನಿಷೇಧಿಸಲಾಗಿದೆ. ಧನ್ಯವಾದಗಳು.
Thank you.